ದ್ವಿತೀಯ ಪಿಯುಸಿ ಫಲಿತಾಂಶ ಬಂದಿದ್ದು ಉತ್ತಮ ಫಲಿತಾಂಶ ಬಂದಿದೆ. ನನಗೆ ನೀಡಿದ್ದ ಶಿಕ್ಷಣ ಸಚಿವನ ಜವಾಬ್ದಾರಿಯನ್ನ ಸಾಕಾರ ಮಾಡಿದ ತೃಪ್ತಿ ಇದೆ ಎಂದು ಮಧು ಬಂಗಾರಪ್ಪ ಹೇಳಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಶಿಕ್ಷಣ ಸಚಿವನಾದಾಗ ಅನೇಕ ಪೇಯ್ಡ್ ಟೀಕೆ ಟಿಪ್ಪಣಿಗಳು ನನ್ನ ವಿರುದ್ಧ ಬಂದಿದ್ವು ಎಂದು ಹೇಳಿದರು.
ಇನ್ನೊಂದು ಈ ತಿಂಗಳ ಎಂಡ್ ಒಳಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ರಿಸಲ್ಟ್ ಕೂಡ ಬರ್ತದೆ. ಒಂದು ಪಿ ಯು ಸಿಯಲ್ಲಿ ನಾನು ಸಕ್ಸಸ್ ಕಂಡಿರ್ತಕ್ಕಂಥದ್ದು ರೀತಿ ಯಾಕೆ ಅಂತ ಹೇಳಿದರೆ, ನಾವು ಈವನ್ ಇಂಗ್ಲೀಷು ಕನ್ನಡ ಲ್ಯಾಂಗ್ವೇಜಿಗೂ ಕೂಡ we did practicals. ಬರೀ ಸಬ್ಜೆಕ್ಟ್ಸಿಗೆ ಮಾತ್ರ ಇತ್ತು, ಯಾವುದು ಸೈನ್ಸು ಇದಕ್ಕೆಲ್ಲ ಇತ್ತು. ಈ ಜನರಲ್ ಸಬ್ಜೆಕ್ಟ್ಸ್ ಏನಿದೆ ಇಂಗ್ಲೀಷು ಕನ್ನಡ ಅದಕ್ಕೆಲ್ಲ ಪ್ರಾಕ್ಟಿಕಲ್ಸ್ ಟ್ವೆಂಟಿ ಮಾರ್ಕ್ಸ್ ಇರಲಿಲ್ಲ. ಈಗ ಅದನ್ನು ಕೊಟ್ಟ ಮೇಲೆ ಒಂದು ಕಾನ್ಫಿಡೆನ್ಸ್ ಬಂದು ಅದ್ರ ಅದು ಕೂಡ ಪುಷ್ ಆಯಿತು. ಮತ್ತು ಮಕ್ಕಳಿಗೆ ಕಾನ್ಫಿಡೆನ್ಸ್ ಲೆವೆಲ್ ಕೊಡಬೇಕು. ಮೂರು ಎಕ್ಸಾಮ್ ಎಂತಕ್ಕೆ ಬೇಕು? ಮೂರು ಎಕ್ಸಾಮ್ ತಗೊಳ್ಳೋದಕ್ಕೆ ಅದಕ್ಕೆ ಬೇರೆ ಕ್ಯಾಟಗರಿ, ಕಷ್ಟದಲ್ಲಿರೋರು ಇಂಪ್ರೂವ್ ಮಾಡ್ಕೊಳ್ಳೋರು. ನಿನ್ನೆ ನನಗೆ ನಿನ್ನೆ ಒಂದು ಮೆಸೇಜು, ಕೊನೆಗೆ ನಾನು ಸ್ಟೂಡೆಂಟಿಗೆ ಹೇಳಿದೆ, ದಯವಿಟ್ಟಮ್ಮ ನಾನು ಏನು ಮಾಡೋಕ್ಕಾಗಲ್ಲ, ಇಲ್ಲ ನಮ್ಮ ಅಪ್ಪಂಗೆ ನಾನು ಪ್ರಾಮಿಸ್ ಮಾಡಿಬಿಟ್ಟಿದ್ದೀನಿ, ತೊಂಬತ್ತು ಪರ್ಸೆಂಟ್ ನಾನು ಕೊಡಬೇಕಾಗಿತ್ತು, ಅಷ್ಟು ಕೊಡೋಕ್ಕಾಗಲಿಲ್ಲ, ನೀವೇನು ಸಹಾಯ ಮಾಡೋಕ್ಕಾಗತ್ತೆ ಅಂಥೇಳಿ. ಇಲ್ಲಮ್ಮ ನಾನು ಮಾಡಿಬಿಟ್ಟಿದ್ದೀನಿ, ನೀನು I think Radha ಅಂತಲೇ ಏನೋ ಗೊತ್ತಿಲ್ಲ ನನಗೆ ಹೆಸರು. ನಾನು ಹೇಳಿದೆ, ನಿಂಗೆ ಸಹಾಯ ಇದೆ, ಹೋಗಿ ನಿಮ್ಮ ಮೇಸ್ಟ್ರಿಗೆ ಕೇಳು, ಇಲ್ಲ ನಿಮ್ಮ ಪ್ರಿನ್ಸಿಪಲಿಗೆ ಕೇಳು, ಇನ್ನೂ ಎರಡು ಎಕ್ಸಾಮ್ ಇದೆ, ಪಾಸು ಫೇಲ್ ಅಲ್ಲ, ನೈಂಟಿ ಅಲ್ಲ ನೈಂಟಿ ಫೈವ್ ಪರ್ಸೆಂಟ್ ತೊಗೊಳ್ಬೋದು, ಇನ್ನೂ ಎರಡು ಎರಡು ಎಕ್ಸಾಮ್. ಯಾವುದ್ರಲ್ಲಿ ನಿನ್ನ ಕಾನ್ಫಿಡೆನ್ಸ್ ಹೋಯಿತು ಅನಿಸುತ್ತೆ, ಆ ಕಾನ್ಫಿಡೆನ್ಸ್ ಕೊಡೋದಕ್ಕೆ ನಿಮ್ಮ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ನೀವು ಯೋಜನೆಯನ್ನು ಕೊಟ್ಟಿದ್ದೀನಿ. ನೋಡಿ ಎಂಥ ರಿಯಾಕ್ಷನ್ಸು, ಮಿನಿಸ್ಟ್ರಿಗೆ ಮಾತಾಡಿ ತೊಗೊಳ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ ಅಂತ ಹೇಳಿದರೆ ನಂಗೆ ಭಾಳ ಖುಷಿ. ಹೇಳಿದೆ ನಾನು ತೊಗೊಳ್ತೀನಿ ಅಂತ. ಮೋಸ್ಟ್ಲಿ ಆ ಮಗು ಈಗ ತೊಗೊಳ್ಬೇಕಾಗತ್ತೆ, ಅವ್ರ ತಂದೆ ತಾಯಿಯವ್ರು ಕೆಲಸತಿ ಆಗ್ತದೆ, ಏನು ಮಾಡೋಕ್ಕಾಗಲ್ಲ. ನೈಂಟಿ ಪರ್ಸೆಂಟ್ ತೊಗೊಳ್ಬೇಕು ಅಂತ ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ I think ನನಗೆ ತುಂಬ ಖುಷಿ ಆಗ್ತದೆ. ಅದಕ್ಕೆ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮ್ನ ಈ ಈ month end twenty eighth twenty ninth ಅದು ಕೂಡ ಘೋಷಣೆ ಆಗಿದೆ, ಯಾವಾಗ ನೀವು ಸೆಕೆಂಡ್ ಎಕ್ಸಾಮ್ ತೊಗೋಬೋದು, to improve or if you have failed, ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಅದನ್ನು ಮಾಧ್ಯಮದಲ್ಲಿ ಬರ್ತದೆ ಅದನ್ನು ಕೂಡ. So I am very happy, ನನಗೆ ಭಾಳ ಸಂತೋಷ ಇದೆ. ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ಮಾನ್ಯ ಸಿದ್ದರಾಮಯ್ಯವರ ನಮ್ಮ ಸರ್ಕಾರ ಭಾಳ ಒಂದು ವಿಶ್ವಾಸವನ್ನು ನಮ್ಮ ಮಕ್ಕಳಿಗೆ ಗ್ಯಾರಂಟಿಯನ್ನು ಕೊಟ್ಟಿದೆ ಅಂತಕ್ಕಂಥದ್ದನ್ನು, ವಿದ್ಯಾಭ್ಯಾಸದ ಸಕ್ಸಸ್ ಗ್ಯಾರಂಟಿನೂ ಕೂಡ ನಾವು ಇವತ್ತು ಕೊಟ್ಟಿದ್ದೀವಿ. ಮೊದಲನೇದಾಗಿ ನಿನ್ನೆ ಬೆಳಗ್ಗೆನೋ ಮೊನ್ನೆ ಬೆಳಗ್ಗೆನೋ ಪಿ ಯು ಸಿ ರಿಸಲ್ಟ್ ಬಂತು. ಎಂಬತ್ತೊಂದು ಪಾಯಿಂಟ್ ನಾಲ್ಕು ಆರು ಅನಿಸುತ್ತೆ, ಒಂದು ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗಿರ್ಬೋದು. ಭಾಳ ಸಂತೋಷ ಆಗ್ತದೆ. ನಾನು ಏನು ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಸುರ್ಜೇವಾಲ ಅವರು ಇರ್ಬೋದು, ವರಿಷ್ಠರು ಎಲ್ಲರೂ ಕೂಡ ನನಗೇನು ಒಂದು ಟಾಸ್ಕನ್ನು ಕೊಟ್ಟಿದ್ದರು, ಒಂದು ಕೆಲಸವನ್ನು ಕೊಟ್ಟಿದ್ದರು. ಒಬ್ಬ ಶಿಕ್ಷಣ ಸಚಿವನಾಗಿ ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಅದರಲ್ಲಿ ಮೊನ್ನೆ ರಿಸಲ್ಟ್ ಬಂತು. ಅದರಲ್ಲಿ ಶೇಕಡವಾರು ಆರು ಪರ್ಸೆಂಟು ಒಂದು ಸಕ್ಸಸ್ ರೇಟನ್ನು ಕಂಡಿರ್ತಕ್ಕಂಥದ್ದು ನನಗೆ ಭಾಳ ಹೆಮ್ಮೆ ಆಗ್ತದೆ, ಖುಷಿ ಆಗ್ತದೆ. ನಾನು ಯಾವಾಗ ಶಿಕ್ಷಣ ಇಲಾಖೆಯ ಒಬ್ಬ ಸಚಿವನಾಗಿ ತಗೊಂಡ್ಮೇಲೆ ಟೀಕಾ ಟಿಪ್ಪಣಿಗಳು ತುಂಬ ಬಂದವು. ಅವು ಕೆಲವು mostly ninety percent it is paid ಟೀಕಾ ಟಿಪ್ಪಣಿಗಳು. ಅದಕ್ಕೆ ದಿಕ್ಕು ದೆಸೆ ಎಂಥದ್ದು ಇರಲ್ಲ, ವೈಯಕ್ತಿಕವಾಗಿ ಮಾತಾಡ್ತಕ್ಕಂಥದ್ದು ಇದು. ಯಾವುದೇ ಥರದ ಶಿಕ್ಷಣ ಇಲಾಖೆಗೆ, ಶಿಕ್ಷಣ ಪ್ರಗತಿಗೆ ಮಾತಾಡ್ತಕ್ಕಂಥದ್ದು ನಾನು ಅದಕ್ಕೆ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಯಾವುದಕ್ಕೂ ಉತ್ತರ ಕೊಡೋಕ್ಕೆ ಹೋಗಲಿಲ್ಲ. ಮುಂಚೆನೂ ಕೂಡ ನೀವು ಬಂದಾಗ ಕೆಲವೆಲ್ಲ ಕೇಳ್ತಾ ಇದ್ರಿ, ಸಾಕಷ್ಟು ಹಗುರವಾಗಿ ನನ್ನ ಬಗ್ಗೆ ಮಾತಾಡಿದರು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆಂದರೆ ಶಿಕ್ಷಣ ಸಚಿವ ಯಾವತ್ತೂ ಕೂಡ ಪಾಠ ಹೇಳ್ಕೊಡೋ ಮೇಷ್ಟ್ರ ಆಗೋದಿಲ್ಲ, ಆ ಇಲಾಖೆಯನ್ನೇ ನಡೆಸ್ತಕ್ಕಂಥ ಒಬ್ಬ ವ್ಯವಸ್ಥಾಪಕ ಆಗಬೇಕು. ಆ ಕೆಲಸವನ್ನು ಇವತ್ತು ನನಗೆ ಕೊಟ್ಟಿದ್ದಾರೆ. ಅದು ನನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಅತಿ ದೊಡ್ಡ ಇಲಾಖೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹೈಯೆಸ್ಟ್ ಎಕ್ಸ್ಪೆಂಡಿಚರ್ ಆಗ್ತಕ್ಕಂಥ ಇಲಾಖೆಯನ್ನು ಕೊಟ್ಟಿದ್ದಾರೆ. ಅದನ್ನು ಒಳ್ಳೆ ರೀತಿಯಲ್ಲಿ ನಾನು ನನಗೆ ತೃಪ್ತಿ ಥರ ರೀತಿಯಲ್ಲಿ ನಾನು ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡೋದಕ್ಕೆ ನನಗೆ ಸಿಕ್ಸ್ ಪರ್ಸೆಂಟು ನನಗೆ ನಮ್ಮ ಮಕ್ಕಳು ನಮಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಕೊಡುಗೆಗಳಲ್ಲಿ ಭಾಳಷ್ಟು ಗ್ಯಾರಂಟಿ ಕೊಡುಗೆಗಳು ಕೂಡ ಸಕ್ಸಸ್ ಆಗಿದೆ ಬಡವರು ಮಕ್ಕಳಿಗೆ ಅಂಥೇಳಿ ಭಾಳ ಖುಷಿಯಾಗಿ ನಾರ್ತ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಯುವಕರು ಹೇಳಿದಾಗ ಎಲ್ಲ ಒಂದು ರೀತಿಯಲ್ಲಿ ಖುಷಿಯಾಗುತ್ತೆ. ಯಾಕೆಂದರೆ ಅಲ್ಲೂ ನನ್ನ ಪಾತ್ರ ಇತ್ತು, ಪ್ರಣಾಳಿಕೆಯ ಉಪಾಧ್ಯಕ್ಷನಾಗಿ ಅಲ್ಲೂ ಪಾತ್ರ ಇತ್ತು. ಗೃಹಲಕ್ಷ್ಮಿ ನಿಮಗೆ ಹೆಂಗೆ ಸಹಾಯ ಇತ್ತು ಅಂತ ಹೇಳಿದರು, ಸರ್ಕಾರ ಯಾವ ರೀತಿ ನಿಮಗೆ ಸ್ಪಂದನೆ ಮಾಡಿ ಅವ್ರ ಜೀವನಕ್ಕೆ ಸಹಕಾರ ಆಗಿದೆ ಅಂಥೇಳಿ ಆ ಒಬ್ಬ ಹುಡುಗ ನನಗೆ ಹೇಳಿರ್ತಕ್ಕಂಥದ್ದು ನನಗೊಂಥರ ಹೆಮ್ಮೆ ಆಗ್ತದೆ. ಇಲ್ಲಪ್ಪ, ಅಲ್ಲೂ ಪಾಲ್ದಾರಾಗಿದ್ದೆ, ಇಲ್ಲೂ ಕೂಡ ಆ ಇಲಾಖೆಯ ಪಾಲ್ದಾರ ಆಗಿದ್ದೀನಿ ಅಂಥೇಳಿ. ಇನ್ನೊಬ್ಬರು ಹೆಣ್ಣು ಮಕ್ಕಳು ಹೇಳಿದರು, ನಾನು ನೈಂಟಿ ತ್ರೀನೋ ನೈಂಟಿ ಫೋರ್ ಪರ್ಸೆಂಟ್ ತೊಗೊಂಡೆ, ನನ್ನ ಆಸೆ ಸರ್ಕಾರಿ ಶಾಲೆಯಲ್ಲೇ ನಾನು ಓದಿ ನಾನು ಮಾಡಬೇಕು ಅಂಥೇಳಿ. ಅವರು ನನಗೆ ಅನಿಸುತ್ತೆ ಇಂಥ ಮಕ್ಕಳು ನನ್ನ ಇಲಾಖೆಗೆ ಬ್ರ್ಯಾಂಡ್ ಅಂಬಾಸಿಡರ್ಸ್, ಅವರ ಸಕ್ಸಸ್ನ ನಮ್ಮ ಸರ್ಕಾರ ತಗೊಂಡು ಮುಂದೆ ಇಂಪ್ರೂವ್ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಭಾಳ ಹೆಮ್ಮೆ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್.